Hi friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಮಾಂಗಲ್ಯ ಚೈನ್ ಡಿಸೈನ್ಸ್ ನೋಡೋಣ. ಫ್ರೆಂಡ್ಸ್, ಇದು ಎರಡೆಳೆಯಲ್ಲಿ ಮಾಡಿರುವಂತಹ ಮಾಂಗಲ್ಯ ಚೈನ್ ಡಿಸೈನು. ಚೈನ್ ಮಧ್ಯ ಕರಿಮಣಿ ಹಾಗೆಯೇ ಗೋಲ್ಡ್ ಬಾಲ್ಸ್ನ ನೀವು ನೋಡ್ಬೋದು. ನೀವೇನಾದರೂ ಫಿಫ್ಟಿ ಗ್ರಾಮ್ಸ್ ರೇಂಜಲ್ಲಿ ಎರಡೆಳೆ ಮಾಂಗಲ್ಯ ಚೈನ್ ಮಾಡಿಸ್ಕೊಬೇಕು ಅಂತಿದ್ರೆ ಈ ಥರ ಮಾಡಿಸ್ಕೋಬೋದು. ಇದರ ವೆಯ್ಟ್ ಫಿಫ್ಟಿ ಫೈವ್ ಗ್ರಾಮ್ಸ್. ನಿಮಗೆ ಚೈನ್ ಫುಲ್ಲು ಕರಿಮಣಿಗಳು ಬೇಕು ಅಂದರೆ ಈ ಥರ ಡಿಸೈನ್ನ ಮಾಡಿಸ್ಕೋಬೋದು. ಇದರಲ್ಲಿ ಕರಿಮಣಿ ಹಾಗೆಯೇ ಗೋಲ್ಡ್ ಬಾಲ್ಸ್ನ ಯೂಸ್ ಮಾಡಿದ್ದಾರೆ. ಇದರ ವೆಯ್ಟ್ ಬಂದು ತರ್ಟಿ ಗ್ರಾಮ್ಸ್. ಇದನ್ನ ಒಂದೆಳೆಯಲ್ಲಿ ಕೂಡ ಮಾಡಿಸ್ಕೋಬಹುದು. ಅರೌಂಡ್ ಫಿಫ್ಟೀನ್ ಗ್ರಾಮ್ಸ್ ಅಲ್ಲಿ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ನೋಡಿ, ಒಂದೆಳೆಯಲ್ಲಿ ಮಾಡಿರುವಂತಹ ಲಕ್ಷ್ಮಿ ಮೋಪ್ ತಾಳಿ ಚೈನ್ ಡಿಸೈನ್. ಹಾಗೇನೆ ಮೋಪ್ನಲ್ಲಿ ಸಣ್ಣ ರೂಬಿ ಸ್ಟೋನ್ಸ್ ಕೂಡ ನೀವು ನೋಡ್ಬೋದು. ಮೋಪ್ ಡಿಸೈನ್ ಅಂತೂ ತುಂಬಾನೇ ಚೆನ್ನಾಗಿ ಬಂದಿದೆ. ಇದರ ವೆಯ್ಟ್ ಬಂದು ಸಿಕ್ಸ್ಟಿ ಗ್ರಾಮ್ಸ್. ನಿಮಗೆ ಒಂದೆಳೆಯಲ್ಲಿ ಸಿಂಪಲ್ ಆಗಿ ಕಾಣುವಂತಹ ಮಂಗಲ್ಯ ಚೈನ್ ಡಿಸೈನ್ ಬೇಕು ಅಂದರೆ ಈ ಥರ ಮಾಡಿಸ್ಕೋಬೋದು. ಇದರ ವೆಯ್ಟ್ ಬಂದು ಟ್ವೆಂಟಿ ಫೈವ್ ಗ್ರಾಮ್ಸ್. ಚೈನ್ನಲ್ಲಿ ಎರಡು ಗೋಲ್ಡ್ ಬಾಲ್ಸ್ ಮಧ್ಯ ಕರಿಮಣಿ ಹಾಕಿದ್ದಾರೆ, ನೀವು ನೋಡ್ಬೋದು. ಇದು ಒಂದೆಳೆಯಲ್ಲಿ ಮಾಡಿರುವಂತಹ ಮೋಪ್ ತಾಳಿ ಚೈನ್ ಡಿಸೈನ್. ಇದರಲ್ಲಿ ವೈಟ್ ಸ್ಟೋನ್ ಅಲ್ಲಿ ಮಾಡಿರುವಂತಹ ಫ್ಲವರ್ ಪ್ಯಾಟರ್ನ್ ಮೋಪ್ ಡಿಸೈನ್ ನೀವು ನೋಡಬಹುದು. ಇದರ ವೆಯ್ಟ್ ಬಂದು ತರ್ಟಿ ಗ್ರಾಮ್ಸ್. ನೆಕ್ಸ್ಟ್ ಡಿಸೈನ್ ನೋಡೋಣ. ಇದು ಹವಳ, ಜೇಡ ಹಾಗೇನೆ ಗೋಲ್ಡ್ ಬಾಲ್ಸ್ ಅಲ್ಲಿ ಡಿಸೈನ್ ಮಾಡಿರುವಂತಹ ಎರಡೆಳೆ ಮಾಂಗಲ್ಯ ಚೈನ್ ಡಿಸೈನು. ಆಲ್ರೆಡಿ ನಾನು ಇದೇ ಪ್ಯಾಟರ್ನ್ ಅಲ್ಲಿ ಕರಿಮಣಿಯಲ್ಲಿ ಮಾಡಿರುವಂತಹ ಚೈನ್ ಕೂಡ ನಿಮಗೆ ತೋರಿಸಿದ್ದೀನಿ. ಇದರ ವೆಯ್ಟ್ ಬಂದು ಸಿಕ್ಸ್ಟಿ ಗ್ರಾಮ್ಸ್. ಈ ಒಂದು ವಿಡಿಯೋನಲ್ಲಿ ತೋರಿಸುವಂತಹ ಮಾಂಗಲ್ಯ ಚೈನ್ ಡಿಸೈನ್ಸ್ ಲೆಂತ್ ಎಲ್ಲವೂ ಕೂಡ around twenty four to twenty eight inches ಬರುತ್ತೆ. ಕೆಲವೊಂದು ತರ್ಟಿ ಇಂಚಸ್ ಕೂಡ ಬರುತ್ತೆ. ನಿಮಗೆ ಲೆಂತ್ ಉದ್ದ ಬೇಕು ಅಂದರೆ ತರ್ಟಿ ಇಂಚಸ್ ಮಾಡಿಸ್ಕೊಳ್ಳಿ. ಹಾಗೆಯೇ twenty to thirty five grams ರೇಂಜ್ನಲ್ಲಿರುವಂಥ ಮಾಂಗಲ್ಯ ಚೈನ್ ಡಿಸೈನ್ಸ್ ಕೂಡ ತೋರಿಸ್ತಾ ಇದ್ದಾರೆ ನೋಡಿ. ಇದು ವೈಟ್ ಗೋಲ್ಡ್ ಬಾಲ್ಸ್ ಹಾಗೆಯೇ ಮಲ್ಟಿ ಕಲರ್ ಸ್ಟೋನ್ ಅಲ್ಲಿ ಮಾಡಿರುವಂತಹ ಮೋಪ್ ತಾಳಿ ಚೈನ್ ಡಿಸೈನ್. ಇದರ ವೇಟ್ ಬಂದು ತರ್ಟಿ ಗ್ರಾಮ್ಸ್. ಹಾಗೇನೆ ಮತ್ತೊಂದು ಡಿಸೈನ್ ಕೂಡ ನೀವು ನೋಡಬಹುದು. ಇದೇ ಪ್ಯಾಟರ್ನ್ ಅಲ್ಲಿ ಒಂದೆಳೆ ಮೋಪ್ ತಾಳಿ ಚೈನ್ ಆಲ್ರೆಡಿ ನಾನು ತೋರಿಸಿದ್ದೀನಿ. ಇದು ಎರಡೆಳೆಯಲ್ಲಿ ಮಾಡಿರುವಂಥದ್ದು. ಇದರ ವೆಯ್ಟ್ ಬಂದು ತರ್ಟಿ ಫೈವ್ ಗ್ರಾಮ್ಸ್. ಹಾಗೇನೆ ವೇರ್ ಮಾಡಿ ಕೂಡ ತೋರಿಸ್ತಾ ಇದ್ದಾರೆ ನೋಡಿ. ಇದರಿಂದ ನಿಮ್ಗೊಂದು ಐಡಿಯಾ ಸಿಗುತ್ತೆ, ಮಾಂಗಲ್ಯ ಚೈನ್ ಹಾಕೊಂಡಾಗ ಎಷ್ಟು ಲೆಂತ್ ಬರುತ್ತೆ ಅಂತ. ಇದು ನಾರ್ತ್ ಇಂಡಿಯನ್ ಸ್ಟೈಲ್ ಮಂಗಳಸೂತ್ರ. ಇದಕ್ಕೆ ಪೆಂಡೆಂಟ್ ಕೂಡ ಕೊಟ್ಟಿದ್ದಾರೆ. ಇದರ ವೇಟ್ ಬಂದು ಟ್ವೆಂಟಿ ಟೂ ಗ್ರಾಮ್ಸ್. ಈ ಒಂದು ವಿಡಿಯೋನಲ್ಲಿ ತೋರಿಸುವಂತಹ ಮಾಂಗಲ್ಯ ಚೈನ್ ಡಿಸೈನ್ಸ್ ಎಲ್ಲವೂ ಕೂಡ ಮೈಸೂರಿನಲ್ಲಿರುವಂತಹ ರಾಜ್ಶ್ರೀ ಜ್ಯುವೆಲರ್ ಶಾಪಿಂದ ತೋರಿಸಿರೋದು. ನಿಮ್ಗೇನಾದರೂ ಪರ್ಚೇಸ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸ್ಆ್ಯಪ್ ಮಾಡಿ. ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ಇದೇ ಥರ ಹೊಸ ಕಲೆಕ್ಷನ್ಸ್ ಡೈಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.